ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಮ್ಯಾಥ್ಸ್ದು ಪ್ರಶ್ನೆಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂತ ಡಿಸ್ಕಸ್ ಮಾಡ್ಕೊತ ಬರ್ತಾ ಇದ್ದೀನಿ. ಇದು 2020ರ ಪ್ರಶ್ನೆ ಪತ್ರಿಕೆ ಒಳಗಡೆ ಆಲ್ರೆಡಿ 10 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದೆ. ಇನ್ನು 10 ಪ್ರಶ್ನೆಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಈ ಪ್ರಶ್ನೆಗಳು ಯಾವ ಥರ ಇದಾವೆ, ಈ ವರ್ಷ ನಡೆಯುವಂಥ ನವೋದಯ ಪರೀಕ್ಷೆಗೆ ಯಾವ ಥರ ಪ್ರಶ್ನೆಗಳು ಬರ್ತಾವೆ ಅನ್ನೋದು ನಿಮಗೊಂದು ಗೊತ್ತಾಗಲಿ ಅಂತೇಳಿ ಈ ಸೀರೀಸ್ಗಳನ್ನು ಆರಂಭ ಮಾಡಿದ್ದೀನಿ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿರಪ್ಪ ಅಂದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಈ ವಿಡಿಯೋನ ಏನು ತನಕ ನೋಡ್ಕೊಡ್ರಿ, ಎಲ್ಲ ಪ್ರಶ್ನೆಗಳು ಗೊತ್ತಾಗ್ತವೆ. ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ನಾವು 4.5 ಗಂಟೆಗಳ ಪ್ರಯಾಣದ ನಂತರ ಮಧ್ಯಾಹ್ನ 2:45ಕ್ಕೆ ನಮ್ಮ ಗಮ್ಯ ಸ್ಥಾನವನ್ನು ತಲುಪಿದೆವು. ನಾವು ಎಷ್ಟು ಗಂಟೆಗೆ ಪ್ರಯಾಣ ಆರಂಭಿಸಿದೆವು ಅಂತ ಪ್ರಶ್ನೆ ಇದೆ. ಇದರ ಕೊಟ್ಟಾಗ ಟೋಟಲ್ ಜರ್ನಿ ಮಾಡಿದಷ್ಟು 4.5 ಗಂಟೆಗಳು, ನಾವು ಹೋಗಿ ತಲುಪಿದಷ್ಟಕ್ಕೆ 2:45ಕ್ಕೆ. ಹಾಗಾದ್ರೆ 2:45ನ್ನು ನಾವು ರೈಲ್ವೆ ಸಮಯದಲ್ಲಿ ಬರ್ಕೊಟ್ಟು ಹೋದಾಗ ನಾವು ಯಾವ ಥರ ಬರಿಬೋದಪ್ಪ ಅಂದ್ರೆ, ಆ ಎರಡಂದ್ರೆ 14:45 ಅಂತ ಬರಿಬೋದಾ? 14 ಗಂಟೆ 45 ನಿಮಿಷ ಅಂತ. 13 ಅಂದರೆ 1, 14 ಅಂದ್ರೆ 2 ಅಂತ ಕರಿತೀವಿ. ಹಾಗಾದ್ರೆ 14:45 ತಲುಪಿದ್ದೀವಿ. ಹಾಗಾದ್ರೆ ಎಷ್ಟು ಗಂಟೆ ಜರ್ನಿ ಮಾಡಿದ್ದೀವಿ? 4.5 ಗಂಟೆ. ಹಾಗಾದ್ರೆ 4 ಗಂಟೆ ವರಿ ಅಂದ್ರೆ ಎಷ್ಟಪ್ಪ ಅಂದ್ರೆ 30 ನಿಮಿಷ ಅಂತ ಕರಿತೀವಿ. ಹಾಗಾದ್ರೆ ಇದ್ರ ಒಳಗಡೆ ಇದನ್ನು ತೆಗೆದು ಬಿಡ್ರಿ. 45ರಾಗ ಈ 30 ತೆಗೆದ್ರೆ ಎಷ್ಟು ಉಳಿತದಪ್ಪ ಅಂದ್ರೆ 10 ಉಳಿತದ, 10 ನಿಮಿಷ. 14ರಾಗ 4 ಕಳೀರಿ, ಸಾರಿ 14ರಾಗ ಇಲ್ಲಿ 4 ಕಳೀರಿ ಎಷ್ಟಪ್ಪ ಅಂದ್ರೆ 10. 10 ಗಂಟೆ, ಸಾರಿ ಇಲ್ಲಿ 45 ಐತಲ್ಲ, ಇದು ಎಷ್ಟು ಉಳಿತದಪ್ಪ ಅಂದ್ರೆ 15 ಆಗ್ತದೆ. 10 ಗಂಟೆ 15 ನಿಮಿಷಕ್ಕೆ ಏನಾಗ್ತವಪ್ಪ ಅಂದ್ರೆ ನಾವು ಜರ್ನಿಯನ್ನು ಆರಂಭಿಸಿರ್ತೀವಿ. ಒಂದು ವೇಳೆ ಇದು ಕರೆಕ್ಟ್ ಅದಲ್ಲ ಅಂತ ಚೆಕ್ ಮಾಡ್ಕೋಕ ಬೇಕಾದ್ರೆ ಪುನಃ ಇದಕ್ಕೆ ಕೂಡಿಸ್ರಿ. ಎಷ್ಟಪ್ಪ ಅಂದ್ರೆ ಈಗ 10 ಗಂಟೆ 15 ನಿಮಿಷಕ್ಕೆ ನಾವು ಬಿಡ್ತೀವಿ ಅಂತ ತಿಳ್ಕೊಳ್ಳಿ. ಎಷ್ಟು ತಾಸು ಜರ್ನಿ ಮಾಡಿದವಕ್ಕ? 4.5 ತಾಸು. ಹಾಗಾದ್ರೆ 4.5 ತಾಸು ಅಂದ್ರೆ 4 ಗಂಟೆ 30 ನಿಮಿಷ ಅಂದ್ರೆ ಇದನ್ನು ಕೂಡಿಸಿ 15 1 30, ಇದು ಕೂಡಿಸಿದ್ರೆ 45 ಆಯಿತು. 10 1 4 14, 14:45 ಅಂದ್ರೆ ಎಷ್ಟಾಗ್ತೈತೆ ನೋಡಿರಿ. ರೈಲ್ವೆ ಸಮಯ ಒಳಗಡೆ 14:45, ನಾರ್ಮಲ್ ಸಮಯದಾಗ 12 ಗಂಟೆ ಕನ್ವರ್ಟ್ ಮಾಡಿದಾಗ 2 ಗಂಟೆ 45 ನಿಮಿಷ ಆಗ್ತದ. ಹಾಗಾದರೆ ಇದಕ್ಕೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ 10 ಗಂಟೆ 15 AM ಏನಾಗಿದೆಯಪ್ಪ ಅಂದ್ರೆ ನಾವು ಪ್ರಯಾಣವನ್ನು ಆರಂಭಿಸಿರ್ತೀವಿ. Option C is the right answer. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. 45, 60, 75ರ ಮಸ ಮತ್ತು ಲಸಗಳ ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. HCF ಮತ್ತು LCMಗಳದು ಇಲ್ಲಿ ಏನು ಕಂಡುಹಿಡಿಬೇಕಪ್ಪ ಅಂದ್ರೆ ಸಪ್ರೇಟಾಗಿ LCMನು ಮತ್ತು HCMನು ಕಂಡು ಅವಕ್ಕೂ ಎರಡು ಕೂಡ ಕೂಡಿಸ್ಕೋಬೇಕು. ನೋಡ್ರಿ, 45, 45, 60 ಮತ್ತು 75 ಇವು ಯಾವ ಮಧ್ಯೆ ಹೋಗ್ತವೆ? 15ರ ಮಧ್ಯೆ ಹೋಗ್ತವೆ. ಡೈರೆಕ್ಟ್ 15ರಲ್ಲೇ ತೊಗೊಂಡ್ಬಿಡ್ತೀವಿ. ಕೆಲವೊಬ್ರು 5ರಲ್ಲೇ ತೊಗೋತಿರ್ತಾರೆ. ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತ ಇರ್ತೀವಿ, ಸಾಧ್ಯ ಆದಷ್ಟು ದೊಡ್ಡ ನಂಬರ್ಲೇ ತೊಗೊಂಬಿಡ್ರಿ. 15 ಮೂರಲೆ ಎಷ್ಟಪ್ಪ ಅಂದ್ರೆ 45, 15 ನಾಲ್ಕಲೆ 60, 15 ಐದಲೆ 75. ಇನ್ನು 3 4 5 ಯಾವುದೇ ಮಧ್ಯೆ ಒಳಗಡೆ ಹೋಗಂಗಿಲ್ಲ. ಹೋಗ್ಲಿಕ್ಕಪ್ಪ ಅಂದ್ರೆ ಇದೇ ಮಸ ಆಗಿರ್ತೈತೆ. ಮಸ ನಮಗೆ ಸಿಕ್ತು. HCF ಎಷ್ಟು ಸಿಕ್ತಪ್ಪ ಅಂದ್ರೆ 15 ಸಿಕ್ತು.
ಇನ್ನು ಇದನ್ನೇ LCMನ ಕನ್ವರ್ಟ್ ಮಾಡ್ಕೊತ ಹೋಗ್ತೀನಿ. LCM ಅಂದ್ರೆ ನೋಡ್ರಿ, ಇನ್ನು ಇವು ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. 3 4 5 ಯಾವುದೇ ಮಗ್ಗಿ ಹೋಗಂಗಿಲ್ಲ. ಅಂದ್ರೆ ಇದನ್ನ ಗುಣಿಸ್ಬಿಡುದು. 15 ಮೂರ್ಲೆ ಎಷ್ಟಪ್ಪ ಅಂದ್ರೆ 45. 15 ಮೂರ್ಲೆ ಎಷ್ಟು ರೀ? 45. 4 ಐದ್ಲೆ ಎಷ್ಟಪ್ಪ ಅಂದ್ರೆ 20. ಅವಕ್ಕೂ ಹೊಳ್ಳಿ ಇನ್ನೊಂದು ಸತ ಗುಣಿಸ್ಕೊಂಬಿಡುದು. ಹಾಂ, ಇಲ್ಲಿ 0 ಬಿಟ್ಬಿಟ್ರಿ. 2 ಐದ್ಲೆ ಎಷ್ಟಪ್ಪ ಅಂದ್ರೆ 10. 2 4 8, 8 1 9, ಇದೊಂದು 0 ಐತೆ 0. ಹಾಗಾದ್ರೆ 900 ಆಯ್ತಿದು. ಟೋಟಲ್ ಇದನ್ನು ಗುಣಿಸ್ರಿ. 15 ಮೂರ್ಲೆ 45, 45 4 ಇಂಟು 5 ಗುಣಿಸಿದ್ರೆ ಟೋಟಲ್ ಎಷ್ಟು ಬರ್ತದೆ? 900 ಬರ್ತದೆ. ಹಾಗಾದ್ರೆ ಲಸ ಎಷ್ಟು ಬಂತು? 900 ಬಂತು. ಮಸ ಎಷ್ಟು ಬಂತು? 15 ಬಂತು. ಹಾಗಾದ್ರೆ ಎರಡು ಕೂಡಿಸಿದ್ರೆ 915. ಸರಿಯಾದ ಉತ್ತರ ಏನಾಗ್ತೈತಿ ಈಗ? 915. ಆಪ್ಷನ್ ಸಿ ಇದು ಆಪ್ಷನ್ ಸಿ ಆಗೈತಿ. ಲಸ ಮತ್ತು ಮಸಗಳ ಮೊತ್ತ ಏನಾಗಿರ್ತದಪ್ಪ ಅಂದ್ರೆ 915 ಆಗಿರ್ತದೆ. ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಯಾವ ಥರ ಕೇಳಿದ ಅಂತ ನೋಡ್ಕೊತ ಬರೋಣ್ರಿ. ಹಾಂ, ಪ್ರಶ್ನೆ ಈ ಥರ ಇದೆ. ಪ್ರತಿ ಇಟ್ಟಿಗೆಯ ಅಳತೆ 25 ಸೆಂಟಿಮೀಟರ್. ಒಂದು ಇಟ್ಟಂಗಿ ಅಥವಾ ಇಟ್ಟಿಗೆ ಅಂತ ತಗೋರಿ. ಒಂದು ಇಟ್ಟಿಗೆ ಅಳತೆ 25 ಸೆಂಟಿಮೀಟರ್ ಇಂಟು 11.25 2.5 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ ಆಗಿದ್ದರೆ 8 ಮೀಟರ್ ಉದ್ದ, 6 ಮೀಟರ್ ಎತ್ತರ ಮತ್ತು 22.5 ಸೆಂಟಿಮೀಟರ್ ದಪ್ಪ ಇರುವಂಥ ಗೋಡೆ ಕಟ್ಟಲು ಎಷ್ಟು ಇಟ್ಟಿಗೆಗಳು ಬೇಕಾಗುತ್ತವೆ ಅಂತೇಳಿ ಪ್ರಶ್ನೆ ಕೇಳ್ತಾನೆ. ನೀವು ಇಲ್ಲಿ ಸರಿಯಾಗಿ ಅಬ್ಸರ್ವ್ ಮಾಡ್ಕೋಬೇಕು. ಪ್ರತಿ ಇಟ್ಟಿಗೆಯ ಇದು ಸೆಂಟಿಮೀಟರ್ದಾಗೈತಿ, ಇದು ಕೂಡ ಸೆಂಟಿಮೀಟರ್ದಾಗೈತಿ, ಇದು ಕೂಡ ಸೆಂಟಿಮೀಟರ್ದಾಗೈತಿ. ಆದ್ರೆ ಇಲ್ಲಿ ನೋಡ್ರಿ, ಇದು ಮೀಟರ್ದಾಗ ಕೊಟ್ಟಾನ ಉದ್ದವನ್ನು, ಇದನ್ನು ಮೀಟರ್ದಾಗ ಕೊಟ್ಟಾನ, ಎತ್ತರವನ್ನು ಮತ್ತೆ ಸೆಂಟಿಮೀಟರ್ದಾಗ ಕೊಟ್ಟಾನ. ಹೆಂಗೆ ಕೊಟ್ಟಿದ್ನಪ್ಪ ಅಂದ್ರೆ ನಾವೇನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಎಷ್ಟು ಇಟ್ಟಿಗೆಗಳು ಬೇಕಾಗ್ತವೆ, ಉದ್ದ, ಅಗಲ ಮತ್ತು ಎತ್ತರ ಅಷ್ಟು ಕೊಟ್ಟಿರ್ತಾನೆ. ಅದನ್ನು 8 ಮೀಟರ್ ಅಂದ್ರೆ ಅಷ್ಟೇ, 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್, 8 ಅಂದ್ರೆ 800 ಸೆಂಟಿಮೀಟರ್ ಆಗ್ತದೆ. ಇದು ನೋಡ್ರಿ, 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್, 6 ಮೀಟರ್ ಅಂದ್ರೆ 600 ಸೆಂಟಿಮೀಟರ್ ಆಗ್ತದೆ. ಇದು ಅಂತೂ ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಸೆಂಟಿಮೀಟರ್ದಾಗ ಸೆಂಟಿಮೀಟರ್ ಕೊಟ್ಟಿದ್ದಾನೆ. ಇದು ಚೇಂಜ್ ಮಾಡ್ಕೊಂಡೇವು ನಾವು. ಹಾಗಾದರೆ ಇದನ್ನೇನಿಲ್ಲ, ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೋದು. 800 ಇಂಟು 600 ಇಂಟು ಎಷ್ಟಪ್ಪ ಅಂದ್ರೆ 22.5 ಡಿವೈಡೆಡ್ ಬೈ ಇವು ಅಂತೂ ಸೆಂಟಿಮೀಟರ್ದಾಗ ಕೊಟ್ಟಿದ್ದಾನೆ. ಎಷ್ಟಪ್ಪ ಅಂದ್ರೆ 25 ಇಂಟು ನೆಕ್ಸ್ಟ್ 11.25, ಇನ್ನೊಂದು ಎಷ್ಟು ಕೊಟ್ಟಿದ್ದಾನೆ? 6 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾನೆ, 6. ಓಕೆ, 6 ಸೆಂಟಿಮೀಟರ್. ಇವಕ್ಕನ್ನ ಕ್ಯಾಲ್ಕುಲೇಷನ್ಸ್ನ ಮಾಡಿರಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮಾಡಿರಿ, ಅಥವಾ ನೀವು ಸಿಂಪ್ಲಿಫೈ ಮಾಡ್ಕೊಟ್ಟು ಬರ್ರಿ, ಆನ್ಸರ್ಸ್ಗಳು ಸಿಗ್ತಾವೆ ನೋಡ್ರಿ. ಇಲ್ಲಿ ನಾನು ಯಾವ್ಯಾವ ಥರ ಕ್ಯಾನ್ಸಲ್ನ ಮಾಡ್ತೇನೆ.
ಈ ಥರ 11.25, 11.25ನ ಇಂಟು 2 ಮಾಡಿರಿ, ಎಷ್ಟು ಬರ್ತದಪ್ಪ ಅಂದ್ರೆ 11 2 22, 0.25 0.25 ಕೂಡಿಸಿದ್ರೆ ಇಲ್ಲಿ 50 ಬರ್ತದೆ. ಹೀಗಾಗಿ 11.1ಲೆ 25 1ಲೆ ಇದು 2ಲೆ ಅಂದ್ರೆ ಏನಾಗ್ತದಪ್ಪ ಅಂದ್ರೆ ಕ್ಯಾನ್ಸಲ್ ಆಗ್ತದೆ. ಬೇಕಾದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ತದಪ್ಪ ಅಂದ್ರೆ 11.25ಕ್ಕೆ ಇಂಟು 2 ಮಾಡಿರಿ ನೋಡ್ರಿ. ಎರಡು ಇಲ್ಲಿ ಎಷ್ಟಪ್ಪ ಅಂದ್ರೆ 10. ನೆಕ್ಸ್ಟ್ ಎರಡು ಎರಡು ನಾಲ್ಕು, ನಾಲ್ಕು ಒಂದು ಐದು ಆಯಿತು. ಪಾಯಿಂಟ್ 11 ಎರಡು ಎಷ್ಟಪ್ಪ ಅಂದ್ರೆ 22 ಅಂತ ಕರಿತೀವಿ. ಅಂದ್ರೆ 22.5 ಅನ್ನಂಗೆ 11.25 ಒಂದ್ಲೆ ಇದು ಟೂಲೆ ಇದು ಕ್ಯಾನ್ಸಲ್ ಆಗ್ತದೆ. ಇನ್ನು ನೆಕ್ಸ್ಟ್ ಮತ್ತೆ ಯಾವ ಕ್ಯಾನ್ಸಲ್ ಆಗ್ತದೆ ನೋಡ್ರಿ. ಇಲ್ಲಿ ಆರು ಒಂದ್ಲೆ ಆರು ಒಂದ್ಲೆ, ಇದೊಂದು ಜೀರೋ ಇದೆ, ಜೀರೋ ನೋಡ್ರಿ. 25 ಒಂದ್ಲೆ 25, 25 ನಾಲ್ಕಲೆ 100, 25 ನಾಲ್ಕಲೆ 100. ಇನ್ನು ಎಂಟು ನಾಲ್ಕಲೆ ಎಂಟು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 32, 32 ಎರಡಲೆ 64. ಇಲ್ಲಿ ನಾ ಟೂ ಐತಲ್ಲ, ಎಂಟು ನಾಲ್ಕಲೆ 32, 32 ಎರಡಲೆ 64. ಇಲ್ಲಿ ಎರಡು ಸೊನ್ನೆ ಇದಾವೆ, ಎರಡು ಸೊನ್ನೆ ಕೊಟ್ಬಿಟ್ರೆ 6400 ಬರ್ತದೆ. ಹಾಗಾದರೆ ಎಷ್ಟು ಇಟ್ಟಿಗೆಗಳು ಬೇಕಾಗ್ತವೆ ಅನ್ನೋದಾಯ್ತು. ಆಪ್ಷನ್ ಸಿ 6400 ಇಟ್ಟಿಗೆಗಳು ನಮ್ಗೆ ಆ ಗೋಡೆ ಕಟ್ಟಲು ಬೇಕಾಗ್ತವೆ. ಈ ಥರ ನೀವು ಅಬ್ಸರ್ವ್ ಮಾಡ್ಕೋಬೇಕು ಸರ್. ಇದು 800 ಅಲ್ಲಿ ತೊಗೊಂಬಂದ್ರೆ ಇಲ್ಲಿ 8 ಕೊಟ್ಟಾರಲ್ಲ, ಅದನ್ನು ಎಲ್ಲವೂ ಸೆಂಟಿಮೀಟರ್ ಕೊಟ್ಟಿನಪ್ಪ ಅಂದ್ರೆ ಪರಿಮಾಣಗಳನ್ನು ಒಂದೇ ಮಾನಕ್ಕೆ ನಾವು ಕನ್ವರ್ಟ್ ಮಾಡ್ಕೋಬೇಕಾಗ್ತದೆ. 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್, 8 ಮೀಟರ್ ಅಂದ್ರೆ 800 ಸೆಂಟಿಮೀಟರ್. ಅದಕ್ಕೋಸ್ಕರ ಅದನ್ನು 800 600 ಬರ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಪ್ರಶ್ನೆ ಯಾವ ಥರ ಇದೆ ನೋಡ್ರಿ. ಎಷ್ಟು ವರ್ಷಗಳಲ್ಲಿ 1200 ಮೊತ್ತವು ವಾರ್ಷಿಕ 5% ದಷ್ಟು ಸರಳ ಬಡ್ಡಿ ದರದಲ್ಲಿ 1800 ರೂಪಾಯಿಗಳಾಗುತ್ತವೆ ಅಂತ ಕ್ವಶನ್ಸ್ನ ಕೊಟ್ಟಾರೆ ನೋಡ್ರಿ. 1200 ರೂಪಾಯಿ ಅಮೌಂಟ್ ಇತ್ತು, 1200 ರೂಪಾಯಿ ಅಮೌಂಟ್ ಇತ್ತು, ಎಷ್ಟಾಗಿರುತ್ತೆ ಅದು? 1800 ರೂಪಾಯಿ ಆಗಿರುತ್ತೆ. ಹಾಗಾದ್ರೆ ಹೆಚ್ಚಿಗೆ ಎಷ್ಟಾಗ್ಯದ? 1200 ಇರೋದು 1800 ಆಗ್ಯದ ಅಂದ್ರೆ 600 ರೂಪಾಯಿ ಹೆಚ್ಚಿಗೆ ಆಗೈತೆ, ಹೌದಾ? ಇದೇ ಬಡ್ಡಿ. ಬಡ್ಡಿ ಎಷ್ಟಾಗೈತೆ ಈಗ? 600 ರೂಪಾಯಿ ಬಡ್ಡಿ ಆಗೈತೆ. ಹಾಗಾದ್ರೆ ಈ 1200 ಇದ್ದಿದ್ದು 1800, 600 ರೂಪಾಯಿ ಬಡ್ಡಿ ಆಗುತ್ತೆ. ಎಷ್ಟು ಟೈಮ್ ತಗೋತು ಅಂದ್ರೆ ಎಷ್ಟು ವರ್ಷ ತಗೋತು ಅಂದಾಗ ಟೈಮ್ ಕಂಡುಹಿಡಿ ಸೂತ್ರದಾಗ ಹಾಕ್ರಿ ಅಥವಾ ಡೈರೆಕ್ಟ್ ನೀವು ಮಾಡ್ಬೋದು. ನಾನು ಮೊದಲು ಸೂತ್ರದ ಹಾಕಿ ತೋರಿಸ್ತೀನಿ. ಸೂತ್ರ ಏನಪ್ಪ ಅಂದ್ರೆ ಟೈಮ್ ಟಿ ಕಂಡುಹಿಡಿಬೇಕಪ್ಪ ಅಂದ್ರೆ SI into 100. ಇಲ್ಲಿ ಟಿ ಇಲ್ಲಿ ಅದಪ್ಪ ಅಂದ್ರೆ ಉಳಿದಿದ್ದೇನೀಗ ಪಿ ಮತ್ತು R, PTR divided by 100 ಅಂತ ಕರಿತೀವಿ ಸೂತ್ರ. ಹಾಗಾದ್ರೆ SI ಸರಳ ಬಡ್ಡಿ ಎಷ್ಟು ಬಂತು? 600 ಬಂತು. ಇಂಟು 100 ಇದು fix, divided by P. P ಅಂದ್ರೆ ಅಸಲು ಎಷ್ಟಿದೆ? 1200 ರೂಪಾಯಿ ಅಸಲಿದೆ. ರೇಟ್ ಎಷ್ಟಿದೆ? 5% ಇದೆ. 5% ರೇಟ್ ಇದೆ. ಅವಾಗ ನೋಡ್ರಿ, ಕ್ಯಾನ್ಸಲ್ನ ಮಾಡ್ತೀನಿ. ಈಗ UR 0 UR 0 ತೆಗಿತೀನಿ. ನೆಕ್ಸ್ಟ್ ಆರು ಒಂದಲೇ ಆರು, ಆರು ಎರಡಲೇ 12, ಆರು ಎರಡಲೇ 12, ಎರಡು ಜೀರೋ ಇದ್ದಾವೆ, ಎರಡು ಜೀರೋ ಅಲ್ಲೇ ಇರಲಿ. ನೆಕ್ಸ್ಟ್ 2 1 6, 2 5 10, ಇದೊಂದು 0 ಇದೆ 0. ನೆಕ್ಸ್ಟ್ 5 1 5, 5 10 50. ಇನ್ನು ಯಾವ ಉಳಿಲಿಲ್ಲ, 10 ಅಷ್ಟೇ ಉಳಿತು. ಹಾಗಾದರೆ 10 ವರ್ಷ ಏನಾಗ್ತದಪ್ಪ ಅಂದ್ರೆ ನಮಗೆ ಆ ಸಮಯ ತಗೋತದೆ. ಆಪ್ಷನ್ ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. 10 ವರ್ಷಗಳ ಕಾಲ ತೆಗೆದುಕೊಳ್ತದೆ. ಸರ್, ಒಂದು ವೇಳೆ ಇದನ್ನು ಸೂತ್ರ ಎಲ್ಲಾದ್ರೂ ಡೈರೆಕ್ಟ್ ಹೇಳ್ರಿ. ಇಲ್ಲಿ 600 ರೂಪಾಯಿ ಬಂದೈತೆ, 1200 ರೂಪಾಯಿ. 1200 ರೂಪಾಯಿಗೆ 600 ರೂಪಾಯಿ ಎಷ್ಟು ಪರ್ಸೆಂಟೇಜ್ ಅಂತ ಕಂಡುಹಿಡಿಬೇಕು. 1200 ರೂಪಾಯಿಗೆ 600 ಎಷ್ಟು ಪರ್ಸೆಂಟೇಜ್? 10% ಅಂದ್ರೆ ಒಂದು ಸೊನ್ನೆ ತೆಗಿಬೇಕು. ಹಾಂ, 10% ಅಂದ್ರೆ ಒಂದು ಸೊನ್ನೆ ತೆಗೀರಿ. ಅವಾಗ ನಮಗೆ 5% ಕೇಳ್ಯಾರ ಇಲ್ಲಿ. 5% ಅಂದ್ರೆ ಕೇಳಿದ 5%, 10% ಒಂದು ಸೊನ್ನೆ, 5% ಅಂದ್ರೆ 120ರ ಅರ್ಧ ಎಷ್ಟಪ್ಪ ಅಂದ್ರೆ 60. ಒಂದು ವರ್ಷಕ್ಕೆ 60 ರೂಪಾಯಿ. ಹಾಗಾದರೆ 600 ಆಗ್ಬೇಕಂತಪ್ಪ ಅಂದ್ರೆ ಇಂಟು 10 ಆಗ್ಬೇಕು. 6 1 6, 2 0 2 0. ಹಾಗಾದರೆ ಎಷ್ಟು ವರ್ಷ ತಗೋತಿಲ್ಲಿ? 10 ವರ್ಷ. ಇದು ಬೈ ಲೆಕ್ಕ ಮಾಡೋದು. ಇದು ನಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ನೀವು ಸೂತ್ರದಾಗನೇ ಹಾಕಿ ಮಾಡ್ಬೇಕಾಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಯಾವ ಥರ ಕೇಳಿದಾನ ಅಂತ ನೋಡ್ಕೊತ ಬರೋಣ್ರಿ. ಒಂದು ಉದ್ಯಾನವು 1500 ಮೀಟರ್ ಉದ್ದ ಮತ್ತು 750 ಮೀಟರ್ ಅಗಲವಿದೆ. ಒಬ್ಬ ಸೈಕ್ಲಿಸ್ಟ್ ಈ ಉದ್ಯಾನವನದ 4 ಸುತ್ತುಗಳನ್ನು ಸುತ್ತಬೇಕಾಗಿದೆ. ಅವನು ಗಂಟೆಗೆ 4.5 ಕಿಲೋಮೀಟರ್ ವೇಗದಲ್ಲಿ ಚಲಿಸಿದರೆ ಅವನು 4 ಸುತ್ತುಗಳನ್ನು ಸುತ್ತಲು ತೆಗೆದುಕೊಳ್ಳುವಂಥ ಒಟ್ಟು ಸಮಯ ಎಷ್ಟು ಅಂತ ಕೊಟ್ಟಿದ್ದಾನೆ. ಇಲ್ಲಿ ಆಪ್ಷನ್ಸ್ಗಳು ಕೆಳಗಡೆ ಇದಾವೆ. ಇದನ್ನು ಲೆಕ್ಕನ ಈ ಥರ ಮಾಡ್ಕೊತ ಬರ್ಬೇಕು ನೋಡ್ರಿ. ಒಂದು ಉದ್ಯಾನವನ 15 ಮೀಟರ್ ಉದ್ದ ಮತ್ತು 750 ಮೀಟರ್ ಅಗಲವಿದೆ ಅಂತ. ಹಾಗಾದ್ರೆ ಉದ್ಯಾನವನ ಇದು ಉದ್ದ ಮತ್ತು ಅಗಲ ಕೊಟ್ಟಿದ್ದಾನಪ್ಪ ಅಂದ್ರೆ ಇದನ್ನ ಆಯತ, ಇದೊಂದು ಉದ್ಯಾನವನ ಅಂತ ತಿಳ್ಕೊಳ್ಳಿ. 1500 ಮೀಟರ್ ಉದ್ದ ಇರ್ತ, 750 ಮೀಟರ್ ಅಗಲ ಇರುತ್ತೆ. ಹಾಗಾದ್ರೆ ಆಯತಕ್ಕೆ ಎರಡು ಉದ್ದ ಎರಡು ಅಗಲ ಇರ್ತವೆ. ಹಾಗಾದ್ರೆ ಡೈರೆಕ್ಟ್ ನಾ ಕೂರಿಸ್ಕೊಂಡ್ಬಿಡ್ತೀನಿ, ಇಲ್ಲಿಕಂದ್ರೆ ಇದನ್ನ ಈ ಥರ ಬರೀತಾರೆ. ಎರಡು ಉದ್ದ 1500 ಪ್ಲಸ್ 750 ಅಂತೆ. ಇದನ್ನು 1500 750 ಕೂಡಿಸ್ರಿ, 1500 700. ಇಲ್ಲಿಕಪ್ಪ ಅಂದ್ರೆ ಡೈರೆಕ್ಟ್ 15 1 7 ಎಷ್ಟಾಯ್ತು? 22 ಆಯ್ತು. 22 ಮ್ಯಾಗಿನ ಒಂದು 50, 2250 ಆಯಿತು. ಇಲ್ಲಿ ಏನೋ ಲೆಕ್ಕ ಇಂಟು ಇರ್ತದೆ, ಡಬಲ್ ಆಗ್ಬೇಕು. ಹಾಂ, 2 0 0, 2 5 10, 1 ಕೈಲ 2 2 4, 4 1 5, ನೆಕ್ಸ್ಟ್ 2 2 4, 4500 ಬಂತು ಟೋಟಲ್ ಅದರ ಸುತ್ತಳತೆ ಇದು 4500. ಹಾಗಾದರೆ ಒಂದು ಗಂಟೆಗೆ ಎಷ್ಟು ಕಿಲೋಮೀಟ್ರ್ ಹೋಗ್ತಾನವ? ಸಾರಿ, ಒಂದು ಸುತ್ತು ಸುತ್ತಿದ್ರೆ ಎಷ್ಟಾಗ್ತೈತಿ? 4500 ಏನಾಗ್ತದೆ ಮೀಟರ್ ಆಕೈತೆ ಅದು. ಹಾಗಾದ್ರೆ ಅವ ಎಷ್ಟು ಸುತ್ತು ಸುತ್ತಾನ ಅಂತ ಹೇಳ್ತಾರೆ? 4 ಸುತ್ತುಗಳನ್ನು ಸುತ್ತಾನಂತ. ಹಾಗಾದ್ರೆ 4500ಕ್ಕೆ ಇಂಟು 4 ಮಾಡ್ರೆ ಎಷ್ಟು ಬರ್ತೈತೆ ನೋಡ್ರಿ. ಇಂಟು 4, 4 0 0, 4 0 0, 4 ಇಲ್ಲಿ ಎಷ್ಟಪ್ಪ ಅಂದ್ರೆ 20, 4 4 16, 16 1 2 18, 1800 ಸಾರಿ 18,000 ಮೀಟ್ರ್ ಆಯಿತು.
18,000 ಮೀಟ್ರ್ ಅಂದ್ರೂ ಒಂದೇ, 18 ಕಿಲೋಮೀಟ್ರ್ ಅಂದ್ರೂ ಒಂದೇ. 1 ಕಿಲೋಮೀಟ್ರ್ ಅಂದ್ರೆ 1000 ಮೀಟ್ರ, 18,000 ಮೀಟ್ರ್ ಅಂದ್ರೆ 18 ಕಿಲೋಮೀಟ್ರ್ ಆಕೈತಿ, ಹೌದಾ? ಈ 18 ಕಿಲೋಮೀಟ್ರಕ್ಕೆ ಅವನ ಗಂಟೆ ಒಂದು ಗಂಟೆಗೆ ಎಷ್ಟು ಹೋಗ್ತಾನಂತ? 4.5 ಹೋಗ್ತಾನಂತ. ಹಾಗಾಗಿ 18ಕ್ಕೆ ಈ 4.5ಲೆ ಏನು ಮಾಡ್ಬೇಕಪ್ಪ ಅಂದ್ರೆ ಡಿವೈಡೆಡ್ ಬೈ ಮಾಡ್ಬೇಕು. ನಾವು 4.5ಲೆ ಡಿವೈಡೆಡ್ ಬೈ ಮಾಡ್ಬೇಕಪ್ಪ ಅಂದ್ರೆ ಈ ಪಾಯಿಂಟ್ನ ಮುಂದಕ್ಕೆ ಚಲಿಸ್ಬೇಕಪ್ಪ ಅಂದ್ರೆ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಮಾಡ್ತೀವಿ ನೋಡ್ರಿ, ಇಲ್ಲೇ ಮಾಡ್ತೀವಿ ನೋಡ್ರಿ. 18.5ಕ್ಕೆ ಕೆಳಗಡೆ 4.5 ಐತಪ್ಪ ಅಂದ್ರೆ 180 ಅಂತ ಬರ್ಕೋಬೇಕಾಗ್ತದೆ ಮ್ಯಾಗಿಂದು. ಒಂದು ಸ್ಥಾನ ಈ 4.5 ಇದನ್ನ ಪೂರ್ಣ ಸಂಖ್ಯೆ ಬರ್ಕೊಂಡು ಅಂದ್ರೆ 45 ಆಗ್ಬಿಡುತ್ತೆ, ಹೌದಾ? ಅವಾಗ ಇದನ್ನು ಭಾಗಾಕಾರ ಮಾಡಬೇಕು. 45 ನಾಲ್ಕಲೆ ಬೇಕಾದ್ರೆ ಇಲ್ಲಿ ಮಾಡಿ ನೋಡ್ರಿ, 45 ಇಂಟು 4 ಮಾಡಿರಿ. ನಾಲ್ಕೈಲಿ ಎಷ್ಟಪ್ಪ ಅಂದ್ರೆ 20, ನಾಲ್ಕು ನಾಲ್ಕಲೆ 16, 16 ಒಂದು ಎರಡು 18 ಆಯಿತು. ಹಾಗಾದರೆ 45 ಒಂದೇ 45, 45 ನಾಲ್ಕಲೆ 180 ಅಂತ ಇರ್ತೀವಿ. ಹಾಗಾದ್ರೆ ಟೋಟಲ್ ಎಷ್ಟು ಗಂಟೆ ಆಯಿತು? 4 ಗಂಟೆ ಆಯಿತು. ಹಾಗಾದರೆ ಆ ಸೈಕ್ಲಿಸ್ಟ 4.5 ಕಿಲೋಮೀಟರ್ ಪರ್ ಗಂಟೆ ವೇಗದಲ್ಲಿ ಚಲಿಸಿದರೆ ಅವನು 4 ಗಂಟೆ ಒಳಗಡೆ ಇದನ್ನು 4 ಸುತ್ತುಗಳನ್ನು ಹಾಕ್ತಾನೆ ಅನ್ನಂಗಾಯ್ತು. ಹಾಗಾದರೆ 4 ಗಂಟೆ ಆಪ್ಷನ್ಸ್ ಐತೆ ಇಲ್ಲ ಅಂತ ನೋಡ್ಕೊಂಬಿಡ್ರಿ ಇಲ್ಲಿ. ಎಸ್, ಆಪ್ಷನ್ಸ್ ಡಿ ಒಳಗಡೆ ಐತಿ 4 ಗಂಟೆ. ಸರಿಯಾದ ಉತ್ತರ 4 ಗಂಟೆಗಳು ಇದಕ್ಕೆ ಸರಿ ಉತ್ತರ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ, ಇದು ಭಾಳ ಸಿಂಪಲ್ ಇದು. ಇದನ್ನು ಎಷ್ಟೋ ಹುಡುಗರು ತಲೆ ಕೆಡಿಸ್ಕೋತಾರೆ. 140.75 ಇಂಟು 0.0701 ಅದು ಇದಕ್ಕೆ ಸಮಾನವಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಏನಿಲ್ಲ, ಇಂಥ ಇದ್ದಾಗ ಪಾಯಿಂಟ್ ಇಲ್ಲ ಅಂತ ತಿಳ್ಕೊಡ್ರಿ. 1,00,000, ಸಾರಿ, ಏನೋ 14,075 ಅಂತ ಅಷ್ಟೇ ತಿಳ್ಕೊಡ್ರಿ. 14,075 ಇಂಟು 1 ಅಂದರೆ 14,075 ಸುಮ್ಮ ಬರ್ಕೋಬೇಕು. ಬರ್ಕೊಂಡು ಇಲ್ಲಿ 2 ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, 1 2 ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಇಲ್ಲಿ 2 ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಆಗ ಬಂದಂಥ ಆನ್ಸರ್ಗೂ 4 ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಇದು 1 2 3 4 ಬಿಟ್ಟು ಪಾಯಿಂಟ್ ಕೊಟ್ರಿ 1.4075 ಹಾಕದ. ಎಲ್ಲೈತಿ ಅದು? ಆಪ್ಷನ್ ಸಿದಾಗೈತಿ. ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಭಾಳ ಸಿಂಪಲ್ ಪ್ರಶ್ನೆ ಇದು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇದು ಸಿಂಪ್ಲಿಫಿಕೇಶನ್ಸ್ಗಳನ್ನು ಒಂದು ಕ್ವಶನ್ಸ್ ಅಂತ ಕೇಳೇ ಕೇಳ್ತಿರ್ತಾನೆ. ಇದನ್ನು ಯಾವ ಥರ ನಾನು ಬಿಡಿಸ್ತೇನೆ ಅಂತೇಳಿ ನೋಡ್ಕೊತ ಬರ್ರಿ. ಫಸ್ಟಿಗೆ 3 ಡಿವೈಡೆಡ್ ಬೈ 8 ಐತಲ್ಲ, 3 ಡಿವೈಡೆಡ್ ಬೈ 8 ಬರ್ಕೋರಿ. ಸಾರಿ, 3 ಡಿವೈಡೆಡ್ ಬೈ 8 ಡಿವೈಡೆಡ್ ಬೈ ಬ್ರಾಕೆಟ್ನ ಬಿಡಿಸ್ಕೋಬೇಕು ಮೊದಲ. ಬ್ರಾಕೆಟ್ನ ಬಿಡಿಸ್ಕೋಬೇಕಪ್ಪ ಅಂದ್ರೆ ಇಲ್ಲೇ ನಾನು ಮೊದಲ ಡೈರೆಕ್ಟ್ ಬರಿತೀನಿ ನೋಡ್ರಿ. ಛೇದಗಳು ನೋಡ್ರಿ, ಛೇದಗಳು ಸಮ ಇಲ್ಲ. ಛೇದಗಳು ಸಮ ಇರ್ಲಿಕ್ಕಪ್ಪ ಅಂದ್ರೆ ಛೇದಗಳನ್ನು ಸಮ ಮಾಡ್ಕೋಬೇಕು. ಹಾಗಾದ್ರೆ 3 ಮತ್ತು 6ರ ಲಸ ಎಷ್ಟಪ್ಪ ಅಂದ್ರೆ 6 ಬರ್ತೈತೆ. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆ. 3 ಎಷ್ಟಲೇ 6, 3 ಎರಡಲೇ 6. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆ. 6 ಎಷ್ಟಲೇ 6, 6 ಒಂದಲೇ 6, 6 ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆ. 5 ಎರಡಲೇ ಎಷ್ಟು ರೀ? 5 ಎರಡಲೇ 10 ಡಿವೈಡೆಡ್ ಬೈ 3 ಎರಡಲೇ 6 ಆಯಿತು. ಮೈನಸ್ ಐತಿ, ಮೈನಸ್ 1 ಒಂದಲೇ 1 ಡಿವೈಡೆಡ್ ಬೈ 6 ಒಂದಲೇ 6. ಒಂದು ಸ್ಟೆಪ್ ನಾಳೆ ಬರ್ಕೋತೀನಿ ನಾನು, ಅದಕ್ಕೆ 5 ಡಿವೈಡೆಡ್ ಬೈ 8. ಈಗ ನೋಡಿರಿ ಛೇದಗಳು ಸಮ ಅದು. ಛೇದಗಳು ಸಮ ಅದು ಅಂದ್ರೆ 3/8 divided by ಹತ್ರ ಒಂದು ಕಳೀರಿ 9, 9 ಡಿವೈಡೆಡ್ ಬೈ 6 ಪ್ಲಸ್ 5/8. ಇನ್ನು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ 3 divided by 8 divided by ಚಿಹ್ನೆ ಹೋಗಿ ಇಂಟು ಆಯ್ತಪ್ಪ ಅಂದ್ರೆ ರೆಸಿಪ್ರೋಕಲ್ ಅಂತ ಕರಿತೀವಿ, ಕನ್ನಡದಲ್ಲಿ ವ್ಯುತ್ಕ್ರಮ ಅಂತ ಕರೀತಾರೆ. ಮೇಲೆ 6 ಹೋಗ್ತದೆ, ಕೆಳಗಡೆ 9 ಬರ್ತದೆ, ಪ್ಲಸ್ 5/8. ಓಕೆ, ನೆಕ್ಸ್ಟ್ ಈಗ ಕ್ಯಾನ್ಸಲ್ ಮಾಡಿರಿ. 3 1 ಜಾ 3, 3 3 ಜಾ 9, 2 3 ಜಾ 6, 2 4 ಜಾ 8. ನೆಕ್ಸ್ಟ್ ಇಲ್ಲಿ ಕ್ಯಾನ್ಸಲ್ ಉಳಿದಿದ್ದೇನು ನೋಡ್ರಿ, 2 1 2. ನೆಕ್ಸ್ಟ್ ಏನಾದ್ರು ಕ್ಯಾನ್ಸಲ್ ಆಗ್ತದೆ ನೋಡ್ರಿ. ಸಾರಿ, ಇಲ್ಲಿ 2 3 6. ಇಲ್ಲಿ 3 3 ಗೆಟ್ ಕ್ಯಾನ್ಸಲ್ ಆಗ್ಬಿಡ್ತದೆ, ಇದನ್ನು ತೆಗೆದ್ಬಿಡ್ರಿ. 1/4 ಅಷ್ಟೇ ಉಳಿತೈತಿ. ಇದು ಏನು ಉಳಿತೈತಿ? ಇದು 1/4 ಅಷ್ಟೇ ಉಳಿತದೆ, ಪ್ಲಸ್ 5/8, 5/8. ಈಗ ನೋಡ್ರಿ, ಮತ್ತೆ ಛೇದಗಳು ಸಮ ಇಲ್ಲ, ಛೇದಗಳು ಸಮ ಇಲ್ಲ, 4 8 ಇದೆ. ಹಾಗಾದ್ರೆ LCM ಎಷ್ಟಾಗ್ತದ? 8 ಆಗ್ತದೆ. LCM 8 ಆಗ್ತದೆ. ಹಾಗಾದ್ರೆ LCM ಅಂತಂದ್ರೆ 4 2 8. ಅಂಶ ಮತ್ತು ಛೇದಕ್ಕೆ ಅದೇ ಸಂಖ್ಯೆಲಿ ಅಂತ ಗುಣಿಸ್ಬೇಕು. 8 1 8. ನೆಕ್ಸ್ಟ್ 8 ಒಂದ್ಲೆ 1 2 ಎಷ್ಟಪ್ಪ ಅಂದ್ರೆ 2, 4 2 ಎಷ್ಟಪ್ಪ ಅಂದ್ರೆ 8, ಪ್ಲಸ್ 5 1 ಎಷ್ಟಪ್ಪ ಅಂದ್ರೆ 5, 8 1 8. 5 2 ಕೂಡಿಸಿದಷ್ಟು, 5 2 ಕೂಡಿಸಿದಾಗ ಎಷ್ಟು ಬರ್ತದೆ? 7. ಇವಾಗ ಕೆಳಗಡೆ ಛೇದ ಎಷ್ಟಿದೆ? 8 ಇದೆ. ಹಾಗಾದರೆ 7/8. 7/8 ಇರುವಂಥ ಆಪ್ಷನ್ಸ್ ಎಲ್ಲಿದೆ ನೋಡ್ರಿ, ಆಪ್ಷನ್ ಸಿದಾಗೈತಿ. ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ಸಿಂಪ್ಲಿಫಿಕೇಶನ್ಸ್ ಲೆಕ್ಕಗಳು ನಿಮಗೆ ಬರ್ತಾವೆ, ಯಾವ ಈಸಿ ಇರಂಗಿಲ್ಲ. ಈ ಥರನೇ ಒಂದು ಸ್ವಲ್ಪ ಲೆಂತಿ ಮೆಥಡ್ದಾಗನೇ ಬರ್ತಿರ್ತಿರ್ತಾವೆ. ಇಂಥವೆಲ್ಲ ನೀವು ಪ್ರಾಕ್ಟೀಸ್ ಮಾಡಬೇಕು. ಪ್ರತಿಯೊಂದು ಕ್ವಶನ್ ಪೇಪರ್ ಒಳಗಡೆ ಕೂಡ ಸಿಂಪ್ಲಿಫಿಕೇಶನ್ಸ್ ಲೆಕ್ಕಗಳನ್ನು ಕೇಳ್ಕೊತ ಬಂದಿದ್ದಾನೆ, ನಾನು ಹೇಳ್ಕೊತ ಬಂದಿದ್ದೀನಿ. ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ, ನೋಡ್ಕೊಡ್ರಿ, ನಿಮ್ಗೆ ಹೆಲ್ಪ್ ಆಗ್ತದೆ. ಇನ್ನು ನೆಕ್ಸ್ಟ್ ಇಲ್ಲೊಂದು ಪ್ರಶ್ನೆ ಕೇಳ ನೋಡ್ರಿ, 0.9, ಹೌದಾ? ಈ 0.9 ಡಿವೈಡೆಡ್ ಬೈ ಇದನ್ನು ಗುಣಿಸ್ಬಿಡ್ರಿ. ಫಸ್ಟ್ಗೆ ಬ್ರಾಕೆಟ್ ಬಿಡಿಸ್ಕೋಬೇಕು. 0.3 ಇಂಟು 0.3. ಹಾಗಾದರೆ 3 ಮೂರಲೆ ಎಷ್ಟಪ್ಪ ಅಂದ್ರೆ 9 ಮೊದಲು ಬರೀಯೋದು ಅದನ್ನು. ಇಲ್ಲೊಂದು ಸ್ಥಾನ, ಇಲ್ಲೊಂದು ಸ್ಥಾನ, ಹಾಗಾದ್ರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕಪ್ಪ ಅಂದ್ರೆ 0.09 ಆಗ್ತದೆ ಆನ್ಸರ್. ಇನ್ನು ನೆಕ್ಸ್ಟ್ ಇಲ್ಲೇ ನಿಮಗೆ ಭಾಗ ಹೊಡ್ಯಾಕೆ ಬರ್ಲಿಕ್ಕಪ್ಪ ಅಂದ್ರೆ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಇದನ್ನು ಇದಾಗ ಬರ್ಕೊಂಬಿಡ್ರಿ, ಏನು ಫ್ರ್ಯಾಕ್ಷನ್ಸ್ದಾಗ ಬರ್ಕೊಡ್ರಿ. ಅಂದ್ರೆ ಭಿನ್ನ ರಾಶಿಯಾಗ ಮೇಲೆ 9 ಪಾಯಿಂಟ್ ಎಷ್ಟಕ್ಕಿದೆ? 10ಕ್ಕಿದೆ ಅಂದ್ರೆ 10 ಡಿವೈಡೆಡ್ ಬೈ 9ಕ್ಕೆ 9 ಬರ್ಕೋರಿ. ಪಾಯಿಂಟ್ ಎಷ್ಟು ಸ್ಥಾನಕ್ಕಿದೆ ಅಂದ್ರೆ ಬಿಡಿ 10 100ಕ್ಕಿದೆ, 100 ಬರ್ಕೋರಿ. ಓಕೆ, ಇನ್ನು ನೆಕ್ಸ್ಟ್ 9 ಡಿವೈಡೆಡ್ ಬೈ 10 ಈ ಸೈಡ್ ಅಷ್ಟೇ ಬರ್ಕೋಬೇಕು. ಡಿವೈಡೆಡ್ ಬೈ ಚಿಹ್ನೆ ಹೋಗಿ ಇಂಟು ಹಾಕಬೇಕು. 100 ಮೇಲೆ ಹೋಗ್ತದೆ, 9 ಕೆಳಗಡೆ ಬರ್ತದೆ. ಈ 9 ಈ 9 ಗೆಟ್ ಕ್ಯಾನ್ಸಲ್ ಆಯಿತು. 10 ಒಂದಲೇ 10, 10 ಹತ್ತಲೇ 100. ಉಳಿದಿದ್ದು ಎಷ್ಟಿಗೆ? ಇಲ್ಲಿ 10 ಅಷ್ಟೇ ಉಳಿತು. ಹಾಗಾದರೆ ಇದಕ್ಕೆ ಸರಿ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ 10 ಸರಿ ಉತ್ತರ ಆಗ್ತದೆ. ಓಕೆ, ಈ ಥರ ಕೂಡ ಪ್ರಶ್ನೆಗಳು ನಿಮ್ಗೆ ಎಕ್ಸಾಮ್ನಲ್ಲಿ ಕೇಳ್ತಾನೆ.
ಇನ್ನು ನೆಕ್ಸ್ಟ್ ಪ್ರಶ್ನೆ, ಅತಿ ದೊಡ್ಡ 7 ಅಂಕಿಯ ಸಂಖ್ಯೆ, ಅತಿ ದೊಡ್ಡ 7 ಅಂಕಿಯ ಸಂಖ್ಯೆ ಮತ್ತು ಅತಿ ಚಿಕ್ಕ 4 ಅಂಕಿಯ ಸಂಖ್ಯೆ ನಡುವಿನ ವ್ಯತ್ಯಾಸ. ಇದು ಭಾಳ ಸಿಂಪಲ್. 7 ಅಂಕಿಯ ದೊಡ್ಡ ಸಂಖ್ಯೆ ಅಂದ್ರೆ 7 9 ಬರ್ಕೊಬೇಕು. 1 2 3 4 5 6 7, 7 9ನ ಬರ್ಕೊಳ್ಳೋದು. ಮತ್ತು ಅತಿ ಚಿಕ್ಕ 4 ಅಂಕಿಯ ಸಂಖ್ಯೆ, ಅತಿ ಚಿಕ್ಕ 4 ಅಂಕಿಯ ಸಂಖ್ಯೆ ಅಂದ್ರೆ 1000 ರೀ. 1000. ವ್ಯತ್ಯಾಸ ಅಂದ್ರೆ ಕಳೆದು 9ಕ್ಕೆ 9, 9ಕ್ಕೆ 9, 9ಕ್ಕೆ 9, 9ರಾಗ 1 ಕಳೆದ್ರೆ 8. ನೆಕ್ಸ್ಟ್ ಇದು 999. ಈ ಕಡೆ 3 9, ಈ ಕಡೆ 3 9, ನಡು 8 ಇರುವುದಿಲ್ಲ ನೋಡ್ರಿ. ಈ ಕಡೆ 3 9, ಈ ಕಡೆ 3 9, ನಡು 8 ಇರೋದು ಆಪ್ಷನ್ಸ್ ಡಿ ಆಗೈತಿ. ಡಿ ಇದಕ್ಕೆ ಸರಿ ಉತ್ತರ ಆಗ್ತದ. ಈ ಥರ ಇದೊಂದು ಸಿಂಪಲ್ ಪ್ರಶ್ನೆ, ಇದನ್ನ ಎಲ್ಲರೂ ಬಿಡಿಸ್ತಾರೆ. ಒಂದು ಕ್ವಶನ್ಸ್ ಅಂತೂ ಸಂಖ್ಯಾ ಪದ್ಧತಿಗಳ ಮೇಲೆ ಬರುವುದೇ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಒಂದು ಸಂಖ್ಯೆ ಬಿ ಮತ್ತೊಂದು ಸಂಖ್ಯೆ ಸಿಗಿಂತ 10% ಕಡಿಮೆ ಮತ್ತು ಸಿ 150ಕ್ಕಿಂತ 5% ಹೆಚ್ಚಿದ್ದರೆ ಆಗ ಬಿನ ಮೌಲ್ಯ ಏನು ಅಂತ ಕ್ವಶನ್ಸ್ನ ಕೇಳ್ಯಾರ. ಇಲ್ಲೊಂದು ನಮ್ಗೆ ಹಿಂಟ್ ಕೊಟ್ಬಿಟ್ಟಾರ. ಏನಪ್ಪಾ ಅಂದ್ರೆ ಒಂದು ಸಂಖ್ಯೆ ಬಿ ಮತ್ತೊಂದು ಸಂಖ್ಯೆ ಸಿ, ಎ ಒಂದು ಸಂಖ್ಯೆ ಇಲ್ಲಿ ಬಿಟ್ಟಾಗದ, ಎ ಒಂದು ಸಂಖ್ಯೆ, ಬಿ ಮತ್ತೊಂದು ಸಂಖ್ಯೆ ಸಿಗಿಂತ 10% ಕಡಿಮೆ ಮತ್ತು ಸಿ ಹೇಳಾಕತ್ತಾರ ನೋಡ್ರಿ ಇಲ್ಲಿ, ಸಿ 150ಕ್ಕಿಂತ 5% ಹೆಚ್ಚು. ಅಂದ್ರೆ ಮೊದಲು ಸಿ ಎಷ್ಟಾಗ್ತದೆ ಕಂಡುಹಿಡ್ಕೊಂಬಿಡು. ಸಿ 150 ಇರುತ್ತೆ, 150 ಇಲ್ಲ, 150ಕ್ಕಿಂತ 5% ಹೆಚ್ಚಿಗೆ ಇರುತ್ತೆ. ಅಂದ್ರೆ 155 5% ಹೆಚ್ಚಿಗೆ ಅಂದ್ರೆ 5 ಡಿವೈಡೆಡ್ ಬೈ 100 ಅಂದ್ರೆ 100ಕ್ಕೆ 5 ಹೆಚ್ಚಿಗೆ ಇರುತ್ತೆ. ಈಗ ನೋಡ್ರಿ, ಇದೊಂದು ಜೀರೋ ಇದೊಂದು ಜೀರೋ ತೆಗಿತೀನಿ ನಾವು. ಐದು ಒಂದಲೇ ಐದು, ಐದು ಎರಡಲೇ 10, ಇನ್ನು 15 ಒಂದಲೇ 15, ಕೆಳಗಡೆ ಆಗುತ್ತೆ. 15ರ ಅರ್ಧ ಎಷ್ಟಪ್ಪ ಅಂದ್ರೆ 7.5, ಹೌದಾ? 7.5 ಅಂದ್ರೆ 150 ಪ್ಲಸ್ ಆ 7.5 ಸೇರಿಸ್ಬೇಕು ಇದಕ್ಕೆ. ಟೋಟಲ್ ಎಷ್ಟಾಗ್ತದೆ ನೋಡಿರಿ, 150 1 7, 157.5. ಹಾಗಾದ್ರೆ ಸಿ ಬೆಲೆ ಕಂಡುಹಿಡಿದನ. ಸಿ 150ಕ್ಕಿಂತ 5% ಜಾಸ್ತಿ ಇತ್ತಪ್ಪ ಅಂದ್ರೆ ಹಾಗಾದ್ರೆ ಎಷ್ಟು ಇರ್ತೈತೆ ಅನ್ನಂಗೆ ಸಿ ಇದು 157.5 ಇರ್ತೈತೆ. ಈ 157 ಪಾಯಿಂಟ್ ಸಿ ಇತ್ತಪ್ಪ ಅಂದ್ರೆ ಇಲ್ಲಿ ಹಿಂದೆ ಹೇಳ್ಯಾರ ನೋಡ್ರಿ, ಬಿ ಮತ್ತೊಂದು ಸಂಖ್ಯೆ ಸಿಗಿಂತ 10% ಕಡಿಮೆ ಇರ್ತೈತೆ. ಬಿ ಏನಿರ್ತೈತೆ, ಸಿಗಿಂತ 10% ಕಡಿಮೆ ಇರ್ತೈತೆ. 10% ಕಡಿಮೆ ಅಂತಂತಂದಾಗ ನೀವು ಏನು ಮಾಡ್ರಪ್ಪ ಅಂದ್ರೆ 157.5 ಐತಲ್ಲ, ಇದಕ್ಕೆ 10% ಕಂಡುಹಿಡೀರಿ. 10% ಅಂದ್ರೆ 100ಕ್ಕೆ 10 ಅನ್ನಂಗೆ ಇದೇ ಥರ ಬರ್ಕೋಬೇಕು. 100ಕ್ಕೆ 10 ಕಂಡುಹಿಡೀರಿ, ಅದನ್ನು ಬಂದಂಥ ಎಷ್ಟು ಬರ್ತೈತೆ ಆನ್ಸರ್ ಅದನ್ನು ತೆಗೆದು ಹೋಗೋದು ಬಿಡೋಣ. ಈಗ ಏನು ಮಾಡ್ತೀನಪ್ಪ ಅಂದ್ರೆ ಇದೊಂದು ಸೊನ್ನೆ ಇದೊಂದು ಸೊನ್ನೆ ತೆಗೆದು ಹೋಗೋದು ಬಿಡ್ತೀನಿ. ತೆಗೆದು ಹೋಗಿದಾಗ ಇಲ್ಲಿ ಉಳಿದಿದ್ದೇನು? 157.5 ಡಿವೈಡೆಡ್ ಬೈ 10 ಐತೆ, ಹೌದಾ? ಡಿವೈಡೆಡ್ ಬೈ 10 ಇತ್ತಂದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ನ ಈ ಕಡೆ ಕೊಡಬೇಕು. ಇಲ್ಲಿ ಆಲ್ರೆಡಿ 10ರ ಸ್ಥಾನಕ್ಕೆ ಪಾಯಿಂಟ್ ಐತದ, ಅದು ಕನ್ಸಿಡರ್ ಆಗಲ್ಲ ನಮ್ಗೆ. ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕಪ್ಪ ಅಂದ್ರೆ ಇದು 15.75 ಆಗ್ತೈತೆ. ಡಿವೈಡೆಡ್ ಬೈ 10 ಮಾಡಿದಾಗ 15.75 ಆಗ್ತದೆ. ಹಾಗಾದರೆ 157ಕ್ಕೆ ಸೀದ್ ಎಷ್ಟಿತ್ತು? 157.5 ಇತ್ತಾ? ಅದಕ್ಕಿಂತ ಕಡಿಮೆ ಎಷ್ಟು ಬಂತೀಗ? 15.75 ಕಡಿಮೆ ಬರ್ತದೆ. ನೀವೇನು ಮಾಡಿಬಿಡ್ರಪ್ಪ ಅಂದ್ರೆ 157.5ರ ಒಳಗಡೆ ಎಷ್ಟು ಕಳೆದು ಬಿಡ್ಬೇಕು ಈಗ? 15.75ನ್ನು ಕಳೆದು ಬಿಟ್ರಪ್ಪ ಅಂದ್ರೆ ನನಗೆ ಬಿ ಬೆಲೆ ಸಿಕ್ಬಿಡ್ತೈತಿ. ರೈಟ್ ನೋಡಿರಿ, 10ರಾಗ 5 ಕಳೆದ್ರೆ 5, ಒಂದು ಕೈಲ 7 1 8 ಆಯಿತು. 15ರಾಗ 8 ಕಳೆದ್ರೆ 7, ಒಂದು ಕೈಲ ಈ ಕಡೆ 7ರಾಗ 5 1 6 ಅಂದ್ರೆ 1 ಉಳಿತು. 7ರಾಗ 6 ಕಳೆದ್ರೆ 1, 5ರಾಗ 1 ಕಳೆದ್ರೆ 4, 1ಕ್ಕೆ 1, 147 ಪಾಯಿಂಟ್ ಸಾರಿ 141.75. ಇದು ಇದರ ಬೆಲೆ ಸಿದು 157.5 ಇತ್ತು. 10% ಅಂದ್ರೆ 10% ಕಡಿಮೆ ಅದಂದ್ರೆ 15.75 ಕಡಿಮೆ ಐತಿ. ಇದ್ರಾಗ 157.5 ಒಳಗಡೆ 15.75 ತೆಗೆದು ಹೋಗಿದೆವು ಅಂದ್ರೆ 141.75 ಬರ್ತದೆ. ಆಪ್ಷನ್ಸ್ ಡಿದಾಗೈತಿ. ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಹಾಗಾದ್ರೆ ಬಿ ಬೆಲೆ ಇಷ್ಟು ಆಗಿರ್ತದೆ. ಓಕೆ, ಇದು ಅರ್ಥ ಆಗ್ತದೆ. ಕೆಲವೊಂದು ಹುಡುಗರಿಗೆ ಇದು ಅರ್ಥ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಅವ್ರಿಗೆ ಬೇಸಿಕ್ಸು ಪರ್ಸೆಂಟೇಜ್ ಚಾಪ್ಟರ್ ಗೊತ್ತಿರಂಗಿಲ್ಲ. ನಾನು ಆಲ್ರೆಡಿ ಪರ್ಸೆಂಟೇಜ್ ಚಾಪ್ಟರ್ ಹೇಳಿದ್ದೀನಿ. ಆ ಪರ್ಸೆಂಟೇಜ್ ಚಾಪ್ಟರ್ ಹೇಳೋದು ನೋಡಿದವ್ರಿಗೆ ಇವು ಅರ್ಥ ಆಗ್ತವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಅಲ್ಲೇ ಅದು 59, ಈ ಒಂದು ಕ್ವಶನ್ ಹಿಂದೆ ಮುಂದಾಗಿತ್ತು, 59 60 ಅಂದರೆ ಎಸ್. ಇಷ್ಟು ಪ್ರಶ್ನೆಗಳು ಏನಾಗಿದಪ್ಪ ಅಂದ್ರೆ ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಕೇಳಿದಾನೆ. ಇದು 2020ರ ಪ್ರಶ್ನೆ ಪತ್ರಿಕೆ. ಇನ್ನು 2021 ಪ್ರಶ್ನೆ ಪತ್ರಿಕೆ, 22, 23, 24 ಈ ಥರ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ ಹಾಕ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಧನ್ಯವಾದ.